ಹಾಯ್, ಹಲೋ, ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕಲ್ಲಿ ನಿಮ್ಮ ಪರ್ಸನ್ದು ಲಾಸ್ಟ್ ನೈಟ್ ಫೀಲಿಂಗ್ಸ್ ಏನಿತ್ತು ಅಂತ ಚೆಕ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ನನ್ನ ವಾಟ್ಸಪ್ ಚಾನಲಲ್ಲಿ ಇವಾಗ ಡೈಲಿ ಕಾರ್ಡ್ ಆಫ್ the ಡೇನ ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ಲೈಕ್ ಪ್ರತಿಯೊಂದು ದಿನವೂ ನಿಮ್ಮ ಡೇ ಹೇಗಿರುತ್ತೆ, ನೀವು ಯಾವ ರೀತಿ ತೊಗೊಂಡು ಹೋಗಬೇಕು, ಆ್ಯಂಡ್ ಆಲ್ಸೋ ಒಂದು ಗೈಡೆನ್ಸ್ ಇಲ್ಲ ಅಂತಂದರೆ ಒಂದು ಅಫರ್ಮೇಷನ್ ಅದ್ರ ಜೊತೆ ಇದ್ದೇ ಇರುತ್ತೆ. ಅದನ್ನು ಅಕಸ್ಮಾತ್ ನಿಮಗೆ ಅದು ಹೆಲ್ಪ್ಫುಲ್ ಆಗುತ್ತೆ ಅಂತಂದರೆ ದಯವಿಟ್ಟು ಅದನ್ನ ಫಾಲೋ ಮಾಡಿ, ಚಾನಲ್ಗೆ ಜಾಯ್ನ್ ಆಗಿ. It might be helpful for you, ಓಕೆನಾ? ಒಂದು ಗೈಡೆನ್ಸ್ ತೊಗೊಂಡು ನಿಮ್ಮ ದಿನ ಸ್ಟಾರ್ಟ್ ಮಾಡೋದು ತುಂಬ ಬೆನಿಫಿಷಿಯಲ್ ಆಗಿರುತ್ತೆ. So if you want, you can join that channel, WhatsApp channel. ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಲಿಂಕ್ ಕೊಟ್ಟಿದ್ದೀನಿ actually. So you can do that. And yeah, let's start. So universe, please ಹೇಳಿ ನನ್ನ ಪಾರ್ಟ್ನರ್, ಸಾರಿ, ನನ್ನ ವ್ಯೂವರ್ಸ್ನ ಪಾರ್ಟ್ನರ್ ಫೀಲಿಂಗ್ಸ್ ಏನಿದೆ, ನನ್ನ ವ್ಯೂವರ್ಸ್ ಪಾರ್ಟ್ನರ್ಸ್ ಫೀಲಿಂಗ್ಸ್ ಏನಿದೆ, ನನ್ನ ವ್ಯೂವರ್ಸ್ ಪಾರ್ಟ್ನರ್ಸ್ ಫೀಲಿಂಗ್ಸ್ ಏನಿದೆ. ಗೈಸ್, I'm sorry, ಅಕಸ್ಮಾತ್ ಯಾವ್ದಾದ್ರು ಪಾಪು ಸೌಂಡ್ ಬಂದರೆ ದಯವಿಟ್ಟು ಫರ್ಗಿವ್ ಮಾಡಿ. ನನ್ನ ಅಕ್ಕನ ಮಗ ಇಲ್ಲಿ ಇರೋದ್ರಿಂದ ಸ್ವಲ್ಪ ಅವಾಗವಾಗ ನಾಯ್ಸ್ ಬರ್ತಾ ಇರುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಿಮ್ಮ ಪಾರ್ಟ್ನರ್ ಫೀಲಿಂಗ್ಸ್ ಲಾಸ್ಟ್ ನೈಟ್ ನೋಡೋದಾದರೆ, ನಿಮ್ಮ ಪಾರ್ಟ್ನರ್ ಎಲ್ಲೊಂದು ಕಡೆ ನಿಮ್ಮ ಕಡೆ ಆ್ಯಕ್ಷನ್ ತೊಗೊಳ್ಬೇಕು ಅಂದ್ಕೊಂಡು ಬಟ್ ಸುಮ್ಮನಾಗಿದ್ದಾರೆ. ಯಾರೆಲ್ಲ ನೋ ಕಾಂಟ್ಯಾಕ್ಟಲ್ಲಿದ್ದೀರಾ ಅವರಿಗೆ ನಿಮ್ಮ ಪಾರ್ಟ್ನರ್ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಮೆಸೇಜಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು, ನಿಮ್ಮ ಆ್ಯಕ್ಷನ್ಗೋಸ್ಕರ ವೆಯ್ಟ್ ಮಾಡ್ತಿದ್ರು. ಬಟ್ ಅವ್ರಿಗೆ ಬರೋಕ್ಕೆ ಎಲ್ಲೊಂದು ಸ್ವಲ್ಪ ಮುಜುಗರ ಅನ್ನೋ ಥರ ಅನ್ನಿಸ್ತದೆ. ಬಟ್ ನಿಮ್ಮ ಒಂದು ಫೋಟೋಸ್ ಅಥವಾ ನಿಮ್ಮ ಒಂದು ವೀಡಿಯೋಸ್ನ ನೋಡ್ಕೊಂಡು ಖುಷಿಯಾಗಿದ್ರು ಅನ್ನೋ ಥರ ನನಗೆ ಇಲ್ಲಿ ಅನ್ನಿಸ್ತದೆ. So let's clarify these cards. ನಾನು ಏನೇನೆಲ್ಲ ಇನ್ ಡೀಟೇಲ್ ಆಗಿ ನೋಡೋಣ ಅಂತ, ಏನು ಫೀಲ್ ಮಾಡ್ತಾಯಿದ್ರು ಅಂತ. So let's please clarify. Actually I am sorry to say this, but ನಿಮ್ಮ ಪಾರ್ಟ್ನರ್ಗೆ ನಿನ್ನೆ ರಾತ್ರಿ ನೀವು ಒಂದು ಲಸ್ಟ್ಫುಲ್ ವೇಯಲ್ಲಿ ನೆನಪಿಸ್ಕೊಂಡಿದ್ದಾರೆ, ಓಕೆನಾ? They wanted to like ಒಂದು ಫಿಸಿಕಲ್ ಟಚ್ ನಿಮ್ಮಿಂದ ಬಯಸಿದ್ದಾರೆ, ಒಂದು ಫಿಸಿಕಲ್ ಅಟ್ರಾಕ್ಷನ್ ನಿಮ್ಮ ಮೇಲೆ ಆಗಿದೆ ನಿಮ್ಮ ಪಾರ್ಟ್ನರ್ಗೆ. ಒಂದು ಲೈಕ್ ನಿಮಗಿದು ಪಾಸಿಟಿವ್ ಆಗಿರ್ಬೋದು, ಬಟ್ ಇದು ಸ್ವಲ್ಪ ಲೈಕ್ ಹೇಗೆ ಹೇಳಿ, <laughs> ಓಕೆ, it's ಅರ್ಥ ಮಾಡ್ಕೊಳ್ಳಿ ಹಾಗೆ, ಓಕೆನಾ? ಲೈಕ್ ಎಲ್ಲನೂ ಬಾಯ್ಬಿಟ್ಟು ಹೇಳೋಕ್ಕಲ್ಲ, because ಅದು ನಿಮ್ಮ ಪರ್ಸ್ನಲ್ ಆಗಿರುತ್ತೆ. ಸೊ ನಿಮ್ಮ ಪರ್ಸನ್ಗೆ ಎಲ್ಲೊಂದು ಸ್ವಲ್ಪ ನಿಮ್ಮನ್ನು ಕ್ರೇವ್ ಮಾಡ್ತಾಯಿದ್ರು, ನಿಮ್ಮನ್ನು ಬಯಸ್ತಾಯಿದ್ರು ಅವ್ರ ಜೊತೆ ಇರೋದಕ್ಕೆ. Like they wanted to feel you ಅನ್ನೋ ಥರ ನನಗಿಲ್ಲಿ ಅನ್ನಿಸ್ತಾ ಇದೆ, ಓಕೆನಾ? ಕಂಪ್ಲೀಟಾಗಿ ನಿಮ್ಮ ಬಾಡಿನ ಫೀಲ್ ಮಾಡಬೇಕು, ನಿಮ್ಮನ್ನು ಫೀಲ್ ಮಾಡಬೇಕು, ನಿಮ್ಮನ್ನ ಟಚ್ ಮಾಡಬೇಕು, ನಿಮ್ಮನ್ನ ಕಿಸ್ ಮಾಡಬೇಕು, ನಿಮ್ಮನ್ನ ಹಗ್ ಮಾಡಬೇಕು, ಈ ಥರ ಎಲ್ಲ ನಿಮಗೆ ನಿಮ್ಮ ಪಾರ್ಟ್ನರ್ಸ್ಗೆ ತುಂಬ ಫೀಲ್ ಆಗಿದೆ. ತುಂಬ ಅಟ್ರಾಕ್ಟೆಡ್ ಆಗಿದ್ರು ನಿನ್ನೆ ರಾತ್ರಿ ನಿಮ್ಮನ್ನು ನೆನೆಸ್ಕೊಂಡು. ತುಂಬ ಲಸ್ಟ್ಫುಲ್ ಎನರ್ಜಿ ನಿಮ್ಮ ಪಾರ್ಟ್ನರ್ದಾಗಿತ್ತು, ಓಕೆನಾ? ಬಟ್ ತುಂಬ ಜನ ಇಲ್ಲಿ ನೋ ಕಾಂಟ್ಯಾಕ್ಟ್ ಇರೋದ್ರಿಂದ ಆಗಿಲ್ಲ. ಸೊ ಫೋರ್ ಆಫ್ ಕಪ್ಸ್ ಯಾಕೆ? It's like ಅಕಸ್ಮಾತ್ ಅವ್ರು ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಹೇಗೆ ರಿಯಾಕ್ಟ್ ಮಾಡ್ತಿರೋ, ಏನು ಕತೆನೋ, ಅಕಸ್ಮಾತ್ ನಿಮ್ಮ ಲೈಫಲ್ಲಿ ಬೇರೆ ಯಾರು ಬಂದಿದ್ದಾರಾ, ಇಲ್ಲ ಹೇಗಿರುತ್ತೆ ಅನ್ನೋದೊಂದು ಅವ್ರಿಗೆ ಸ್ವಲ್ಪ ಮುಜುಗರ ಆಗಿದೆ. Because ಯಾರಿಗಾದ್ರೂ ಇದ್ರೆ ಸಡನ್ ಆಗಿ "I want this, I'm craving for this" ಅಂತಂದರೆ ನೀವು ಸುಮ್ಮನೆ ಇರ್ತೀರಾ? ಲೈಕ್ ಯಾವ್ದ್ರಲ್ಲಾನು ಹೊಡಿತೀರಲ್ವಾ? ಲೈಕ್ ನಿಮ್ಮ ಮಾನ ಮರ್ಯಾದೆ ಇಲ್ವಾ ಅನ್ನೋ ಥರ ನಿಮ್ದೊಂದು ರಿಯಾಕ್ಷನ್ ಇರುತ್ತೆ. ಬಟ್ ಸ್ಟಿಲ್ ನಿಮ್ಮ ಪರ್ಸನ್ ನಿನ್ನೆ ಒಂದು ಫಿಸಿಕಲ್ ಅಟ್ರಾಕ್ಷನ್, ಒಂದು ಲವ್, ಒಂದು ಲೈಕ್ ಅದೊಂದು ಬಾಂಡ್ನ ಫೀಲ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ರು. But they were not ready to contact you or to call you because of some issues, because ನೀವು ಕೂಡ ಮೂವ್ ಆನ್ ಆಗಿದ್ದೀರ ನಿಮ್ಮ ಪರ್ಸನ್ನಿಂದ, ಲೈಕ್ ಕಂಪ್ಲೀಟಾಗಿ ಒಂದು ದೂರ ಬಂದಿರೋದ್ರಿಂದ. ಲೈಕ್ ಇಲ್ಲ, you are not at all ready for this. ಅದು ಅವ್ರಿಗೂ ಕೂಡ ಗೊತ್ತಿದೆ. ಎಲ್ಲಿ ಸುಮ್ಮನೆ ಸಿಟ್ಟು ಮಾಡ್ಕೊಳ್ಬಿಡ್ತಾರೋ, ಎಲ್ಲಿ ಏನಾಗುತ್ತೋ ಅನ್ನೋ ಒಂದು ಬೇಜಾರಲ್ಲಿ ಅಥವಾ ಅದೊಂದು ಅವರ ಒಂದು ಥಾಟ್ಸಲ್ಲಿ, ಒಂದು ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಥಾಟ್ಸಲ್ಲಿ ಅವರು ಕೂಡ ಇದ್ದಾರೆ, ಓಕೆನಾ? ಓಕೆನಾ? So let's see, Ace of Wands ಯಾಕಿದೆ? ಒಂದು ಅವರು ಕೂಡ ಮೂವ್ ಆನ್ ಆಗಿದ್ದಾರೆ. ಗೈಸ್, ಇನ್ನೊಂದು ಏನು ಅನ್ನಿಸ್ತಿದೆ ಅಂತಂದ್ರೆ, ನಿಮ್ಮನ್ನು ಅವರು ಇನ್ನೊಬ್ಬರಲ್ಲಿ ಫೀಲ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಅವರು ಇನ್ನೊಬ್ಬರಲ್ಲಿ ನೋಡ್ತಾ ಇದ್ದಾರೆ. ಅದು ಅವರಿಗೆ ಎಲ್ಲೊಂದು ಸ್ವಲ್ಪ ಮನಸ್ಸಿಗೆ ಮುಜುಗರ ಆಗ್ತಿದೆ, because they left you for someone else ಅಲ್ಲ. ನಿಮಗೋಸ್ಕರ, ಲೈಕ್ ಬೇರೆಯವ್ರಿಗೋಸ್ಕರ ಅವ್ರು ನಿಮ್ಮನ್ನ ಬಿಟ್ಟು ಹೋದ್ರು. ಬಟ್ ಅವರಲ್ಲಿ ನಿಮ್ಮನ್ನ ಕಾಣೋದಕ್ಕೆ ನೋಡ್ತಾ ಇದ್ದಾರೆ, which is really wrong, which is really like it's not good, because ಯಾರನ್ನ ಯಾವ ಥರ ನೋಡ್ಬೇಕು ಅದೇ ರೀತಿ ನೋಡಬೇಕು. ಇನ್ನೊಬ್ರು ರಿಪ್ಲೇಸ್ಮೆಂಟ್ ಆಗಿ ನೋಡಬಾರ್ದು. ಅವಾಗ ಅವ್ರಿಗೂ ಕೂಡ ಮೋಸ ಆಗುತ್ತೆ, ನಿಮಗೂ ಕೂಡ ಮೋಸ ಆಗುತ್ತೆ, ನಿಮ್ಮ ಪರ್ಸನ್ಗೂ ಕೂಡ ಮೋಸ ಆಗುತ್ತೆ, ಎಲ್ಲರಿಗೂ ಮೋಸ ಆಗುತ್ತೆ ಇಲ್ಲಿ. ಸೊ ಹಾಗಿದ್ರೆ ಆ ಥರ ಅವ್ರು ನಿಮ್ಮನ್ನ ಇನ್ನೊಬ್ರಲ್ಲಿ ನೋಡೋದಾಗಿದ್ರೆ ನಿಮ್ಮನ್ನ ಯಾಕೆ ಬಿಟ್ಟು ಹೋಗ್ಬೇಕಿತ್ತು ಅಲ್ವಾ, ಈ ಥರ ಎಲ್ಲ ಫೀಲ್ ಮಾಡೋದಕ್ಕೆ? ಸೊ ಅದನ್ನು ನಿಮ್ಮನ್ನ ಇನ್ನೊಬ್ರಲ್ಲಿ ಫೀಲ್ ಮಾಡ್ತಾ ಇದ್ದಾರೆ, ಇನ್ನೊಬ್ರಲ್ಲಿ ನಿಮ್ಮನ್ನ ನೋಡ್ತಾ ಇದ್ದಾರೆ ನಾನು ಅನ್ನೋದು ನನಗಿಲ್ಲಿ ಗೊತ್ತಾಗ್ತಾ ಇದೆ, ಓಕೆನಾ? ಸೊ ಒಂದು ಸೆವೆನ್ ಆಫ್ ಪೆಂಟಿಕಲ್ಸ್ ಯಾಕಿದೆ? Four of Swords, okay. Wait ಮಾಡಿ, ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ ಅವರಿಗೆ ಸಾಕಾಗೋಗಿದೆ. ಸೊ ಅವ್ರು ಏನು ಮಾಡಿದಾರೆ ಅಂತಂದರೆ, ನಿನ್ನೆ ರಾತ್ರಿ ನೀವಿಲ್ದಲೇ ಇರೋ ಕಾರಣ ಅಥವಾ ಇನ್ನೊಬ್ಬರಲ್ಲಿ ನಿಮ್ಮನ್ನೇನು ನೋಡ್ತಿರೋ ಸ್ಯಾಟಿಸ್ಫ್ಯಾಕ್ಷನ್ ಆಗ್ದಲೇ ಇರೋ ಕಾರಣ, ಲೈಕ್ ನಿಮ್ಮ ಫೋಟೋಸ್ ಆಗಿರ್ಬೋದು, ನಿಮ್ಮ ವೀಡಿಯೋಸ್ ಆಗಿರ್ಬೋದು, ಅಥವಾ ನಿಮ್ಮ ಪಾಸ್ಟಲ್ಲಿ ನೀವಿಬ್ಬರು ಏನೇನೆಲ್ಲ ಶೇರ್ ಮಾಡ್ಕೊಂಡಿದ್ರಿ ಅದನ್ನೆಲ್ಲ ನೋಡಿ ಸ್ವಲ್ಪ ಡಿಸಪಾಯಿಂಟ್ ಆಗಿದ್ದಾರೆ. ಅವರು ಮಾಡಿದ ತಪ್ಪಿಗೆ ಒಂದು ಲೈಕ್ ಒಂದು ಸೆಲ್ಫ್ ಗಿಲ್ಟ್ ಅನ್ನೋದು ಅವ್ರಿಗೆ ಕಾಣ್ತಿದೆ. ಲೈಕ್ ಇಷ್ಟೆಲ್ಲ ಚೆನ್ನಾಗಿತ್ತು ನಮ್ಮಿಬ್ಬರ ರಿಲೇಷನ್ಶಿಪ್ಪಲ್ಲಿ, ಏನು ಫಾಲ್ಟ್ ಆಗೋಯ್ತು ಅಥವಾ ಏನು ಫಾಲ್ಸ್ ಆಯಿತು, ಎಲ್ಲಿ ಏನು ನಾನು ಮಿಸ್ ಮಾಡಿದೆ ಅನ್ನೋದೊಂದು ಥಾಟ್ ಬಂದಿದೆ. ಒಂದು ರಿಗ್ರೆಟ್ ಮಾಡಿದ್ದಾರೆ. ಎಲ್ಲೊಂದು ಕಡೆ ಸ್ವಲ್ಪ ಅವ್ರಿಗೆ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಖಂಡಿತವಾಗ್ಲೂ ನಿಮ್ಮ ಪರ್ಸನ್ಗೆ ಇಲ್ಲಿ ಆಗಿದೆ, ಓಕೆನಾ? ಸೊ Nine of Cups ಯಾಕೆ? Like they want to start new, they want to start new with you. Like ಒಂದು ನಿಮ್ಮ ಜೊತೆ ಒಂದು ನ್ಯೂ ಬಿಗಿನಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ನಿನ್ನೆ ರಾತ್ರಿ. ಬಟ್ ಅದು ಯಾವುದೇ ಕಾರಣಕ್ಕೂ ಆಗಲ್ಲ. I know and you also know that ನಿಮ್ಮ ಇಬ್ಬರು ಮಧ್ಯೆ ಇದು ಎಲ್ಲೋ ಒಂದು ಕಡೆ ಅದು ಸರಿ ಹೋಗಲ್ಲ ಅನ್ನೋದು ನನಗಿಲ್ಲಿ ಅನ್ನಿಸ್ತಾ ಇದೆ. ನೀವು ಅಕಸ್ಮಾತ್ ನೀವೇನಾದ್ರು ರೆಡಿ ಆಗಿದ್ರೆ, ಓಕೆ ಮೇಡಮ್, ಇಲ್ಲ, I'm fine with this ಅನ್ನೋ ಥರ ಏನಾದ್ರು ಇದ್ದರೆ, ನಿಮ್ಮ ಪರ್ಸನ್ ಮತ್ತೆ ನಿಮ್ಮ ಜೊತೆ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಓವರ್ ಆಲ್ ನನಗೆ ನೋಡಿದಾಗ ಅನ್ಸುತ್ತೆ ಇಷ್ಟೇ, ನಿನ್ನೆ ರಾತ್ರಿ ನಿಮ್ಮ ಪರ್ಸನ್ಗೆ ನಿಮ್ಮ ಬಗ್ಗೆ ಫಿಸಿಕಲ್ ಕ್ರೇವಿಂಗ್ ಆಗಿತ್ತು. ಬಟ್ ನೀವು ಮೂವ್ ಆನ್ ಆಗಿರೋದ್ರ ಕಾರಣ ಅವರು ಇನ್ನೊಬ್ಬರಲ್ಲಿ ನಿಮ್ಮನ್ನು ನೋಡೋದಕ್ಕೆ ಟ್ರೈ ಮಾಡಿದ್ರು. ಅದು ಕೂಡ ಅವರಿಗೆ ಮನಸ್ಸೊಪ್ಪಿಲ್ಲ. ಎಲ್ಲೋ ಒಂದು ಕಡೆ ಮನಸ್ಸಿಗೆ ಸಮಾಧಾನ ಆಗಿಲ್ಲ. ತುಂಬಾ ಒಂದು ಡಿಪ್ರೆಸಿವ್ ಎನರ್ಜಿ ಆಗಿ ನಿಮ್ಮ ಫೋಟೋಸ್, ವೀಡಿಯೋಸ್ ಎಲ್ಲ ನೋಡಿಕೊಂಡು ಮಿಸ್ ಮಾಡ್ಕೊಂಡಿದ್ದಾರೆ. ನಿಮ್ಮ ಫೋಟೋಸ್ ಮುಖಾಂತರ ನಿಮ್ಮನ್ನ ಮಿಸ್ ಮಾಡಿಕೊಂಡು ಮತ್ತೆ ನಿಮ್ಮ ಜೊತೆ ಒಂದು ಹೊಸ ಬಾಂಡಿಂಗ್ನ ಕ್ರಿಯೇಟ್ ಮಾಡಬೇಕು ಅನ್ನೋದು ಅಥವಾ ಮತ್ತೆ ನಿಮ್ಮ ಜೊತೆ ರೀಸ್ಟಾರ್ಟ್ ಮಾಡಬೇಕು ಅನ್ನೋದು ಅವ್ರ ಮನಸ್ಸಿಗೆ ಬಂದಿದೆ ಅನ್ನೋದು ನನಗಿಲ್ಲಿ ಅರ್ಥ ಆಗಿದ್ದು. I hope you like this. ಕಂಪ್ಲೀಟಾಗಿ ಒಂದು ಕನ್ಕ್ಲೂಷನ್ ಕೊಟ್ಟಿದ್ದೀನಿ ಏನೇನಾಗಿದೆ ನಿನ್ನೆ ರಾತ್ರಿ ಅನ್ನೋದು. ತುಂಬ ಒಂದು ಶಾರ್ಟ್ ವಿಡಿಯೋ ಆಗಿತ್ತು, but I hope you like this, ಓಕೆನಾ? ಅಕಸ್ಮಾತ್ ಇದೇ ರೀತಿ ಇಲ್ಲ ಮೇಡಮ್, ನಾವು ಅಟ್ಲೀಸ್ಟ್ ನಿಮಗೆ ಇಷ್ಟ ಸಾಕು, ಒಂದು ಶಾರ್ಟ್ ಶಾರ್ಟ್ ವೀಡಿಯೋ ಕೊಡಿ ಅನ್ನೋದಾದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಇದೇ ರೀತಿ ಒಂದು ಶಾರ್ಟ್ ಶಾರ್ಟ್ ವೀಡಿಯೋಸ್ನ ಮಾಡ್ತೀನಿ. ಬಿಟ್ವೀನ್ ಒಂದು 8 to 10 minutes around ಅಷ್ಟರಲ್ಲಿ ನಿಮಗೆ ವೀಡಿಯೋ ನಾನು ತೊಗೊಬರ್ತೀನಿ. ಸೊ ಅಕಸ್ಮಾತ್ ನೋಡೋಣ, ಅಕಸ್ಮಾತ್ ಅವ್ರಿಗೆ ಏನಾದ್ರು ನಿಮ್ಗೆ ಯಾರು ಮೆಸೇಜ್ ಹೇಳೋಕ್ಕಿದ್ರೆ ಅವ್ರಿಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅಂತ. ಫಿಸಿಕಲ್ ಟಚ್ ನನಗೆ ತುಂಬ ಅನ್ನಿಸ್ತದೆ. ಅಕಸ್ಮಾತ್ ಏನಾದ್ರು ಅವರು ಲೈಕ್ ಒಂದು ಪ್ಯೂರ್ ಲವ್ ಇಲ್ದಲೆ ಬರೀ ಫಿಸಿಕಲ್ ಅಟ್ರಾಕ್ಷನ್ಗೋಸ್ಕರ ಬಂದರೆ don't go for it, ಓಕೆನಾ? ಲೈಕ್ ಅದು ಒಳ್ಳೇದಲ್ಲ. ಲೈಕ್ ಒಂದು ಅವ್ರವ್ರ ಲವ್ ಬಂದುಬಿಟ್ಟು ಒಂದು ಫಿಸಿಕಲ್ ಅಟ್ಯಾಚ್ಮೆಂಟ್ ಇದ್ದರೆ that's fine, but ಬರೀ physical attachment is not good a thing. ಎರಡೂ ಇರಬೇಕು ಅಲ್ವಾ? So it makes complete sense. So ನಿನ್ನೆ ಇವರ ಪಾರ್ಟ್ನರ್ ಏನು ಹೇಳೋದಕ್ಕೆ ಬಯಸ್ತಾ ಇದ್ರು ಇವ್ರ ಹತ್ರ? You keep little moments of things we have done. Okay, mementos. Okay, ನೀವು ಅವರ ಮತ್ತು ನಿಮ್ಮ ಜೊತೆ ಏನೇನೆಲ್ಲ ಆಗಿದೆ ಆ ಪ್ರತಿಯೊಂದು ಚಿಕ್ಕ ಚಿಕ್ಕ ಗಳಿಗೆನೂ ನೀವು ಅದನ್ನ ನೆನಪಿಟ್ಟುಕೊಂಡಿದ್ದೀರಂತೆ, ಅಥವಾ ಅದೊಂದು ಮೆಮೊರಿಯಾಗಿ ಇಟ್ಟಿದ್ದೀರಂತೆ. ಲೈಕ್ ಫಾರ್ ಎಕ್ಸಾಂಪಲ್ ಇವಾಗ ಗ್ಯಾದರ್ ಮಾಡಿರೋಗಿರ್ಬೋದು, ಒಂದು ಕ್ಯಾಪ್ಚರ್ ಮಾಡಿರೋದಾಗಿರ್ಬೋದು, ಅಥವಾ ಫೋಟೋಸ್, ವೀಡಿಯೋಸ್, ಲೈಕ್ ಏನೋ ಒಂದು ನಿಮ್ಮಿಬ್ಬರ ಮಧ್ಯೆ ಒಂದು ಕ್ಯೂಟ್ ಕ್ಯೂಟ್ ಥಿಂಗ್ಸ್ ಆದಾಗ ಅದನ್ನು ನೀವು ಪ್ರೂಫ್ಗೆ ಅಂತ ಇಟ್ಟಿರ್ತೀರ ಗೊತ್ತಾ, ಅದನ್ನು ಅವರಿಲ್ಲಿ ಹೇಳೋದಕ್ಕೆ ಹೊರಟಿದ್ದಾರೆ. ಮೇ ಬಿ ಅದು ಅವ್ರ ಹತ್ರನೂ ಇತ್ತು ಅನ್ಸುತ್ತೆ, ನೀವು ಮಾಡಿದ್ದೆಲ್ಲ ಅವ್ರ ಹತ್ರ ಇತ್ತು ಅನ್ಸುತ್ತೆ. ಸೊ ಅದನ್ನು ಕೂಡ ಹೇಳೋದಕ್ಕೆ ಬಯಸ್ತಿದ್ದಾರೆ. I feel at ease when I'm with you. ಅವರು ನಿಮ್ಮ ಜೊತೆ ಇದ್ದಾಗ ತುಂಬಾ ಒಂದು ಕಂಫರ್ಟೇಬಲ್ ಆಗಿ, ತುಂಬ ಒಂದು ಫ್ರೀಯಾಗಿ ಫೀಲ್ ಮಾಡ್ತಾರಂತೆ, ಓಕೆನಾ? ಸೊ ವಾಟ್ಸ್ ಲಾಸ್ಟ್ ಥಿಂಗ್, ಲಾಸ್ಟಲ್ಲಿ ಇನ್ನೇನು ಹೇಳೋದಕ್ಕೆ ಬಯಸ್ತಿದ್ದಾರೆ?
I like how you share everything with me. ನೀವು ಪ್ರತಿಯೊಂದನ್ನು ಅವ್ರ ಜೊತೆ ಹೇಗೆ ಶೇರ್ ಮಾಡ್ತೀರಾ, ಅದು ಅವ್ರಿಗೆ ತುಂಬಾ ಇಷ್ಟ ಆಗುತ್ತಂತೆ, ತುಂಬಾ ಇಷ್ಟಪಡ್ತಾರಂತೆ ಅದನ್ನು. So this was it for today. Thank you so much. I hope ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ದಯವಿಟ್ಟು like and share and subscribe ದಯವಿಟ್ಟು ಮಾಡಿ. Thank you so much. I love you. Take care. Have great day. Bye.